ಬಸ್ ಸ್ಟಾಪಿನಲ್ಲಿ ಬಸ್ಸಿಗಾಗಿ ಕಾಯುತ್ತಿದ್ದ ಅರುಂಧತಿಗೆ ದಿನವೇನೋ ಹೊಸದೆಂಬಂತೆ ಭಾಸವಾಯಿತು. ಇದೇ ಬಸ್ ಸ್ಟಾಪಿನಲ್ಲಿ ಹಿಂದೆ ಬಹಳಷ್ಟು ಸಾರಿ ಬಸ್ಸಿಗಾಗಿ ಕಾದಿದ್ದರೂ ಸಹ ಇವತ್ತೇನೋ ಖುಷಿ, ಬಸ್ ಯಾವಾಗ ಬರುವುದು ಎಂಬ ಕಾತುರ. ಇವಕ್ಕೆಲ್ಲ ಕಾರಣ ಅರುಂಧತಿಗೆ ದೊರೆತಿದ್ದ ಸರ್ಕಾರಿ ಪ್ರಾಥಮಿಕ ಶಾಲೆಯ ಟೀಚರ್ ನೌಕರಿ. ಮೊದಲ ದಿನ ಶಾಲೆಗೆ ಹೋಗಿ ಜಾಯಿನ್ ಆಗಬೇಕಿತ್ತು. ಏನೋ ಒಂದು ರೀತಿಯ ಉತ್ಸಾಹ, ಹುರುಪು, ಅಡೆತಡೆಗಳ ನಡುವೆಯೂ ಗುರಿ ತಲುಪಿದನಲ್ಲ ಎನ್ನೋ ನೆಮ್ಮದಿ. ಇಷ್ಟು ನಡೆಸಿಕೊಟ್ಟ ತನ್ನ ಇಷ್ಟದೈವ ಕೃಷ್ಣನಿಗೆ ಒಮ್ಮೆ ಮನಸ್ಸಿನಲ್ಲಿಯೇ ವಂದನೆಗಳನ್ನು ತಿಳಿಸಿದಳು ಅರುಂಧತಿ. ಇನ್ನಾದರೂ ಸ್ವಂತ ದುಡಿಮೆಯಲ್ಲಿ ಬಾಳಬಹುದು. ಚಿಕ್ಕ ಪುಟ್ಟ ಖರ್ಚುಗಳಿಗೂ ಅಪ್ಪನಲ್ಲಿಯೋ ಅಥವಾ ಅಣ್ಣನಲ್ಲಿಯೋ ಕೈ ಚಾಚುವ ಅನಿವಾರ್ಯತೆ ಇಲ್ಲ. ಅಪ್ಪನಾದರೂ ಪರವಾಗಿಲ್ಲ, ಕೇಳಿದಾಗ ಕೊಡುತ್ತಾರೆ. ಆದರೆ ಪಾಪ ಅವರ ಕೈಯಲ್ಲಿ ಹಣವಿರುವುದೇ ಕಡಿಮೆ. ಮನೆ ಖರ್ಚಿಗೆಂದೇ ಪೂರ್ತಿ ಖಾಲಿಯಾಗಿ ಹೋಗುತ್ತಿತ್ತು. ಇನ್ನು ಅಣ್ಣ 10 ಸಲ ಕೇಳಿದರೆ ಅವನು ಹಣ ಬಿಚ್ಚುವುದೇ ಒಂದೋ ಎರಡೋ ಸಲ. ಅದು ಒಂದು ರೀತಿಯ ಅಸಡ್ಡೆ, ಇಷ್ಟು ಕೊಡುವುದೇ ಹೆಚ್ಚು ಎನ್ನುವ ಮನೋಭಾವದಿಂದ. ಈಗ ಇವೆಲ್ಲದರಿಂದ ಮುಕ್ತಿ ದೊರೆತಿದೆ ಎಂದು ನೆನೆದ ಅರುಂಧತಿಗೆ ಆದ ಸಂತೋಷ ಅಷ್ಟಿಷ್ಟಲ್ಲ. ಇವೆಲ್ಲಕ್ಕಿಂತ ಹೆಚ್ಚಿಗೆ ತಾನು ದುಡಿಯುವುದರಿಂದ ಮನೆಗೆ ಆರ್ಥಿಕವಾಗಿ ಬಹಳಷ್ಟು ನೆರವಾಗುವುದೆಂದು ನೆನೆದು ನೆಮ್ಮದಿ ಎನಿಸಿತ್ತು ಅರುಂಧತಿಗೆ. ಅರುಂಧತಿಯ ತಂದೆ ಪದ್ಮನಾಭ ಆಚಾರ್ಯ. ಇವರು ನಿವೃತ್ತ ಶಾಲಾ ಶಿಕ್ಷಕರು. ಅರುಂಧತಿಯ ತಾಯಿ ಸುಶೀಲ, ಗೃಹಿಣಿ. ಇವರು ಗೃಹಿಣಿಗಿಂತ ಸದ್ಗೃಹಿಣಿ ಎನ್ನಬಹುದು. ಗೋ ಸ್ವಭಾವದ ಹೆಂಗಸು. ಬಡತನದಲ್ಲಿಯೇ ಸಿರಿತನವನ್ನು ಕಂಡವರು. ಗಂಡನ ಆದಾಯಕ್ಕನುಸಾರವಾಗಿ ಮನೆ ಸಂಭಾಳಿಸಿಕೊಂಡು ಹೋಗುತ್ತಿದ್ದರು. ಒಂದು ದಿನವೂ ತನಗೆ ಸೀರೆ ಬೇಕು, ಒಡವೆ ಬೇಕು ಎಂದು ಕೇಳಿದವರಲ್ಲ. ಗಂಡನಿಗೆ ಅಚ್ಚುಮೆಚ್ಚಿನ ಮಡದಿಯಾಗಿ, ಮಕ್ಕಳಿಗೆ ಪ್ರೀತಿಯ ತಾಯಿಯಾಗಿದ್ದರು. ಪದ್ಮನಾಭಯ್ಯನವರು ಅಷ್ಟೇ, ಹೆಂಡತಿಯನ್ನು ಪ್ರೀತಿಯಿಂದ ಕಾಣುತ್ತಿದ್ದರು. ಪ್ರತಿ ವಿಷಯದಲ್ಲೂ ಸುಶೀಲಾರೊಂದಿಗೆ ಚರ್ಚಿಸಿಯೇ ನಿರ್ಧಾರ ತೆಗೆದುಕೊಳ್ಳುತ್ತಿದ್ದರು. ಪದ್ಮನಾಭಯ್ಯ ಸುಶೀಲಮ್ಮ ದಂಪತಿಗಳ ಹಿರಿಯ ಮಗನೇ ಶೇಖರ್. ಊರಲ್ಲೇ ಇದ್ದ ಫ್ಯಾಕ್ಟರಿಯೊಂದರಲ್ಲಿ ಕ್ಲರ್ಕ್ ಆಗಿದ್ದರು. ತಂದೆ ತಾಯಿಯ ಪ್ರೀತಿಯ ಮಗ. ಅವನೂ ತಂದೆ ತಾಯಿಯನ್ನು ಬಹಳವಾಗಿ ಹಚ್ಚಿಕೊಂಡಿದ್ದ. ಆದರೆ ಅದು ಮದುವೆಯ ಮೊದಲು. ಮದುವೆಯಾದ ನಂತರ ಹೆಂಡತಿಯಾದ ರೋಹಿಣಿಯೇ ಅವನಿಗೆ ಸರ್ವಸ್ವವೂ ಆಗಿ ಹೋಗಿದ್ದಳು. ಹೆಂಡತಿ ಹಾಕಿದ ತಾಳಕ್ಕೆ ಸರಿಯಾಗಿ ಕುಣಿಯುತ್ತಿದ್ದ. ಮದುವೆಯಾದ ಕೆಲವೇ ತಿಂಗಳಲ್ಲಿ ರೋಹಿಣಿ ಶೇಖರನ್ನು ಕೈವಶ ಮಾಡಿಕೊಂಡಿದ್ದಳು. ರೋಹಿಣಿಗೆ ಅತ್ತೆ ಮಾವನನ್ನು ಕಂಡರೆ ಅಷ್ಟಕ್ಕಷ್ಟೇ. ಮೈದುನ ನಾದಿನಿಯರ ಮೇಲೆ ಅಕ್ಕರೆ ಇರಲಿಲ್ಲ.
ಮನೆಯವರೊಂದಿಗೆ ಕಾಲು ಕೆದರಿಕೊಂಡು ಜಗಳಕ್ಕೆ ನಿಲ್ಲುತ್ತಿದ್ದಳು. ಆದರೆ ಸುಶೀಲಾ ತಾಳ್ಮೆಯಿಂದ ಎಲ್ಲವನ್ನೂ ಸಂಭಾಳಿಸಿದ್ದರು. ಎಲ್ಲಕ್ಕಿಂತ ಹೆಚ್ಚಾಗಿ ತನ್ನ ಗಂಡನ ಸಂಬಳದ ಅಧಿಕ ಭಾಗ ಮನೆಯ ಖರ್ಚಿಗೆ, ಶೇಖರನ ತಮ್ಮ ತಂಗಿಯರ ಓದಿಗೆ ವ್ಯಯವಾಗುವುದು ರೋಹಿಣಿಗೆ ಇಷ್ಟವಾಗುತ್ತಿರಲಿಲ್ಲ. ಒಂದು ಹೆಣ್ಣು ಮಗು ಹುಟ್ಟಿದ ನಂತರವಂತೂ ಪ್ರತಿದಿನ ಮನೆಗೆ ಕೊಡುವ ಹಣವನ್ನು ಕಡಿಮೆ ಮಾಡಿ, ಇಲ್ಲ ನಾವು ಬೇರೆ ಹೋಗೋಣವೆಂದು ಜಗಳವಾಡುತ್ತಿದ್ದಳು. ಮಗುವಿನ ಭವಿಷ್ಯದ ಬಗ್ಗೆ, ನಮ್ಮ ಮುಂದಿನ ಜೀವನದ ಬಗ್ಗೆ ಯೋಚಿಸಿ ಎಂದು ಶೇಖರನ ತಲೆಗೆ ತುಂಬಿದ್ದಳು. ಇದರ ಪರಿಣಾಮವಾಗಿ ಶೇಖರ್ ಮನೆಗೆ ಕೊಡುವ ಹಣವನ್ನು ಕಡಿಮೆ ಮಾಡಿದ್ದ. ಪದ್ಮನಾಭಯ್ಯನವರು ಕೇಳಲೂ ಆಗದೆ ಬಿಡಲೂ ಆಗದೆ ದ್ವಂದ್ವದಲ್ಲಿ ಸಿಲುಕಿದ್ದರು. ಆದರೆ ಸುಶೀಲಾ ಹೇಗೋ ಕಷ್ಟದಲ್ಲಿ ಮನೆ ನಡೆಸುತ್ತಿದ್ದರು. ಈ ಪರಿಸ್ಥಿತಿಯಲ್ಲಿ ಅರುಂಧತಿಗೆ ಕೆಲಸ ಸಿಕ್ಕಿದ್ದು ಮನೆಯಲ್ಲಿ ಎಲ್ಲರಿಗೂ ಸಂತಸದ ಸಂಗತಿಯಾಗಿತ್ತು. ಶೇಖರನ ನಂತರ ಸಾವಿತ್ರಿ. ಅವಳು ಮದುವೆಯಾಗಿ ಗಂಡನ ಮನೆಯಲ್ಲಿದ್ದಳು. ಹೆಚ್ಚೇನೂ ಓದಿರಲಿಲ್ಲ, ಸಾಧಾರಣ ರೂಪ. ಅವಳಿಗೆ ಗಂಡ ಹುಡುಕುವಷ್ಟರಲ್ಲಿ ಪದ್ಮನಾಭಯ್ಯನವರಿಗೆ ಸಾಕು ಸಾಕಾಗಿ ಹೋಗಿತ್ತು. ಕೊನೆಗೆ ಸಿಕ್ಕಿದ್ದು ಪ್ರಭಾಕರ್. ಸಣ್ಣ ವಾಚ್ ರಿಪೇರಿ ಅಂಗಡಿ ಇಟ್ಟುಕೊಂಡಿದ್ದ. ಹುಡುಗ ಒಳ್ಳೆಯವನೇ, ಆದರೆ ಮದುವೆಯನ್ನು ಸ್ವಲ್ಪ ಆಡಂಬರದಿಂದ ಮಾಡಿಕೊಡಬೇಕೆಂದು ಗಂಡಿನ ಕಡೆಯವರ ಮನದಿಂದವಾಗಿತ್ತು. ಅದಕ್ಕೆಂದು ಪದ್ಮನಾಭಯ್ಯನವರು ಒಂದಷ್ಟು ಸಾಲ ಮಾಡಿದ್ದರು. ಹೇಳಿಕೊಳ್ಳುವಂತಹ ಸಂಪಾದನೆಯೇನೂ ಇಲ್ಲದಿದ್ದರೂ ಸಾವಿತ್ರಿ ಗಂಡನ ಮನೆಯಲ್ಲಿ ಸುಖವಾಗಿಯೇ ಇದ್ದಳು. 3 ವರ್ಷದ ಮಗ ಕಾರ್ತಿಕ್ ಬಹಳ ಮುದ್ದಾಗಿದ್ದ. ಗಂಡ ಮಗುವಿನೊಂದಿಗೆ ಸಾವಿತ್ರಿ ನೆಮ್ಮದಿಯ ಬದುಕನ್ನು ನಡೆಸುತ್ತಿದ್ದಳು. ನಂತರ ಪಾರ್ವತಿ. ನೋಡಲು ಚೆಲುವೆ, ವಿದ್ಯೆ ನೈವೇದ್ಯೆ, ಯೋಗ್ಯತೆ ಕಡಿಮೆ, ಕನಸುಗಳು ಜಾಸ್ತಿ. ಸಾಧಾರಣ ಯಾವ ನೆಂಟಸ್ತಿಕೆಯನ್ನೂ ಒಪ್ಪುತ್ತಿರಲಿಲ್ಲ. ಮನೆಯವರು ಬಲವಂತ ಮಾಡಿದರೆ ಅತ್ತು ಕರೆದು ರಂಪಾಟ ಮಾಡುತ್ತಿದ್ದಳು. ಹಾಗಾಗಿ ವರ್ಷ 27 ಆದರೂ ಮದುವೆಯಾಗದೆ ಮನೆಯಲ್ಲೇ ಕೂತಿದ್ದಳು. ಅವಳಾದ ನಂತರ ಅರುಂಧತಿ ತುಂಬ ಬುದ್ಧಿವಂತೆ, ದೇವತೆಯಂತೆಯ ರೂಪ, ಅಮ್ಮನ ನೆಚ್ಚಿನ ಮಗಳು. ಸುಶೀಲಾಳ ಪ್ರತಿ ನೋವಿಗೂ ಸಂಕಟಕ್ಕೂ ಸ್ಪಂದಿಸುತ್ತಿದ್ದಳು ಅವಳೇ. ಸಾವಿತ್ರಿ ಮದುವೆಯಾಗಿ ಹೋದ ನಂತರ ಸುಶೀಲಾರಿಗೆ ಮನೆಗೆಲಸದಲ್ಲಿ, ಅಪ್ಪನಿಗೆ ಬ್ಯಾಂಕ್, ಪೋಸ್ಟ್ ಆಫೀಸ್ ಕೆಲಸಗಳು, ಕರೆಂಟ್ ಬಿಲ್ ಕಟ್ಟುವುದಕ್ಕೆ ಎಲ್ಲವಕ್ಕೂ ನೆರವಾಗುತ್ತಿದ್ದಳು ಅರುಂಧತಿ. PUCಯಲ್ಲಿ 92% ತೆಗೆದು ಪಾಸಾಗಿ CETಯಲ್ಲೂ ಒಳ್ಳೆಯ ರ್ಯಾಂಕಿಂಗ್ ತೆಗೆದಿದ್ದಳು. ಇಂಜಿನಿಯರಿಂಗ್ ಓದುವ ಆಸೆ ಬಹಳಷ್ಟಿದ್ದರೂ ಮನೆಯ ಪರಿಸ್ಥಿತಿಯಿಂದಾಗಿ ಸಾಧ್ಯವಾಗಿರಲಿಲ್ಲ. ಅಕ್ಕ ಮದುವೆಯಾಗಿರುವಾಗ ತನ್ನ ಓದಿಗಾಗಿ ಅಪ್ಪ ಮತ್ತೆ ಸಾಲ ಮಾಡುವುದು ಅರುಂಧತಿಗೆ ಬೇಕಿರಲಿಲ್ಲ. ಕೊನೆಗೆ BSc ಮಾಡುತ್ತೇನೆಂದರೆ ಅತ್ತಿಗೆ ರೋಹಿಣಿ ಅದಕ್ಕೂ ಕಲ್ಲು ಹಾಕಿದ್ದಳು. ಶೇಖರನ ಕಿವಿ ಊದಿ BSc ಮಾಡುವಷ್ಟು ಹಣವನ್ನು ಕೊಡಲಾಗುವುದಿಲ್ಲ ಎಂದು ಹೇಳಿಸಿದ್ದಳು. BSc ನಂತರ BEd, ಆಮೇಲೆ ಮದುವೆ. ಎಷ್ಟು ದುಡಿದರೂ ಲಾಭ ಮಾತ್ರ ಇವಳ ಗಂಡ ಮನೆಯವರಿಗೆ. ಮದುವೆಯಾದ ಮೇಲೆ ಇವಳೇನು ಸಾಲ ತೀರಿಸ್ತಾಳ, ಬೇರೆ ಕೆಲಸ ಇಲ್ಲ ಎಂದು ಶೇಖರ್ ಕಡ್ಡಿ ಮುರಿದಂತೆ ಮಾತನಾಡಿದ್ದ.
ಬೇರೆ ದಾರಿ ಇಲ್ಲದೆ ಕೊನೆಗೆ ಅರುಂಧತಿ TCH ಮಾಡಬೇಕಾಯಿತು. ಒಳ್ಳೆಯ ಅಂಕ ಗಳಿಸಿದ್ದರಿಂದ ಪಕ್ಕದೂರಲ್ಲಿಯೇ ಕೆಲಸವೂ ಸಿಕ್ಕಿತು. ಮನೆಗೆ ಇನ್ನೊಂದು ದುಡಿಯುವ ಕೈ ಸಿಕ್ಕಿತು ಎಂದು ಶೇಖರ್ ರೋಹಿಣಿಗೆ ಖುಷಿಯೇ ಆಗಿತ್ತು. ಅರುಂಧತಿಯ ನಂತರ ಮಾನಸ PUC ಓದುತ್ತಿದ್ದಳು. ತುಂಟ ಹುಡುಗಿ, ತಾನು ಹೇಳಿದ್ದೇ ನಡೆಯಬೇಕೆಂಬ ಹಠ ಬೇರೆ. ಓದಿನಲ್ಲಿ ಆಸಕ್ತಿ ಕಡಿಮೆ. ಶೃಂಗಾರ, ಗೆಳತಿಯರೊಂದಿಗೆ ಸುತ್ತಾಡುವುದು, ಸಿನಿಮಾ ನೋಡುವುದು ಇವುಗಳಲ್ಲಿ ಮೊದಲು. ತಾಯಿಯನ್ನು ಕಾಡಿಬೇಡಿ ಹಣ ಪಡೆದು ದುಂದುವೆಚ್ಚ ಮಾಡುತ್ತಿದ್ದಳು. ಪದ್ಮನಾಭಯ್ಯನವರು ಎಷ್ಟು ಬುದ್ಧಿ ಹೇಳಿದರೂ ಕೇಳುತ್ತಿರಲಿಲ್ಲ. ಬಿಡಪ್ಪ, ಅವಳಿನ್ನೂ ಚಿಕ್ಕವಳು ಎಂದು ಪಾರ್ವತಿ ಮಾನಸಾಳ ಪರವಾಗಿ ನಿಂತು ತಂದೆಯ ಬಾಯಿ ಮುಚ್ಚಿಸುತ್ತಿದ್ದಳು. ಕೊನೆಯವನು ಸಂತೋಷ್ 9ನೇ ಕ್ಲಾಸ್ ಓದುತ್ತಿದ್ದ. ಓದಿನಲ್ಲಿ ಜಾಣ, ಒಳ್ಳೆಯ ಹುಡುಗ. ತುಂಬ ಓದಿ ಉತ್ತಮ ಕೆಲಸ ಪಡೆದು ತಂದೆ ತಾಯಿಯನ್ನು ಚೆನ್ನಾಗಿ ನೋಡಿಕೊಳ್ಳಬೇಕೆಂಬ ಆಕಾಂಕ್ಷೆಯನ್ನು ಇಟ್ಟುಕೊಂಡಿದ್ದ. ಮನೆಯಲ್ಲಿ ಏನೇ ಜಗಳ ಕದನಗಳು ನಡೆದರೂ ತಲೆ ಕೆಡಿಸಿಕೊಳ್ಳದೆ ತಾನಾಯಿತು ತನ್ನ ಓದಾಯಿತು ಎಂಬಂತಿದ್ದ ಅರುಂಧತಿಯ ಪ್ರೀತಿಯ ತಮ್ಮ. ಅವನಿಗೂ ಅಷ್ಟೇ, ಅಕ್ಕ ಎಂದರೆ ಜೀವ. ಚಿಕ್ಕವನಾದರೂ ಅರುಂಧತಿ ತನ್ನ ಭಾವನೆಗಳನ್ನು ಹೆಚ್ಚಾಗಿ ಹೇಳಿಕೊಳ್ಳುತ್ತಿದ್ದು ಅವಳ ತಮ್ಮನಲ್ಲಿಯೇ. ಬಸ್ ಇನ್ನೂ ಬರಲಿಲ್ಲವಲ್ಲ ಎಂದು ಕಾಯುತ್ತಿದ್ದ ಅರುಂಧತಿ ದೂರದಲ್ಲಿ ಬರುತ್ತಿದ್ದ ತನ್ನ ಗೆಳತಿ ಸುಚಿತ್ರಾಳನ್ನು ನೋಡಿ ಚಕಿತಳಾದಳು. ಸುಚಿತ್ರಾ ಹತ್ತಿರ ಬಂದು ಹಾಯ್ ಅರು ಎಂದಾಗ, ಏನೇ ಸುಚಿ, ಅಪ್ಪನ ಬೈಕಲ್ಲೇ ಶಾಲೆಗೆ ಬರ್ತೀನಿ, ಕೆಲಸದ ಮೊದಲನೇ ದಿನ ಬಸ್ಸಿನಲ್ಲಿ ಒದ್ದಾಡಿಕೊಂಡು ಬರೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ದೆ, ಈಗೇನು ಇಲ್ಲಿ ಪ್ರತ್ಯಕ್ಷ ಎಂದು ನಗುತ್ತಾ ಹೇಳಿದಳು ಅರುಂಧತಿ. ಹೌದು ಅರು, ಹೇಳಿದ್ದೆ ನಿಜ, ಆದರೆ ಅಪ್ಪನಿಗೆ ಏನೋ ಅರ್ಜೆಂಟ್ ಕೆಲಸ ಬಂತು, ಅದಕ್ಕೆ ಬಸ್ಸಲ್ಲೇ ಹೋಗೋಣ ಎಂದು ಬಂದೆ ಎಂದಳು ಸುಚಿತ್ರ. ಒಳ್ಳೆಯದೇ ಆಯಿತು, ಇಬ್ಬರು ಒಟ್ಟಿಗೆ ಹೋದರೆ ಚೆನ್ನಾಗಿರುತ್ತೆ ಎಂದು ಅರುಂಧತಿಯ ಮಾತಿಗೆ. ಯಾಕೆ ಅರು, ಒಬ್ಬಳೇ ಹೋಗೋದಿಕ್ಕೆ ಹೆದರಿಕೆ ಆಗುತ್ತಾ ಎಂದು ರೇಗಿಸಿದಳು ಸುಚಿತ್ರ. ಹಾಗಲ್ವೇ ಸುಚಿ, ನೀನಿನ್ನೂ ನನ್ನ ಕಾಳು ಎಳೆಯೋ ಅಭ್ಯಾಸ ಬಿಡಲಿಲ್ಲ ಅಲ್ವಾ? ನೀನೇ ಟೀಚರ್ ಆಗಿದ್ಯಾ, ಇನ್ನೂ ಮಕ್ಕಳ ಥರ ಆಡ್ತೀಯಲ್ಲ, ಯಾವಾಗ ಉದ್ಧಾರ ಆಗ್ತೀಯೋ ದೇವ್ರಿಗೇ ಗೊತ್ತು. ಇನ್ನು ಉದ್ಧಾರ ಆಗದಿದ್ದರೂ ಪರವಾಗಿಲ್ಲ, ನಿನ್ನಿಂದ ಮಕ್ಕಳು ಹಾಳಾಗದಿದ್ದರೆ ಸಾಕು ಎಂದಳು ಅರುಂಧತಿ. ನಾನೇನು ಮಕ್ಕಳನ್ನು ಹಾಳು ಮಾಡಲ್ಲ, ನೀನೇ ಇನ್ನೇನಾದರೂ ಈ ರೀತಿ ಮುಖಾನ ಗಂಟು ಹಾಕ್ಕೊಂಡು ಇರೋದನ್ನ ಬಿಟ್ಟು ನಗು ನಗುತ್ತಾ ಇರು, ಇಲ್ಲಾಂದರೆ ಮಕ್ಕಳು ಯಾವುದೋ ಗುಮ್ಮ ಕ್ಲಾಸ್ಗೆ ಬಂದಿದೆ ಅಂದುಕೊಂಡು ಹೆದರ್ಕೊಳ್ತಾರೆ. ಸರಿ ಸರಿ, ಬಸ್ ಬಂತು ನೋಡು ಎಂದಳು ಅರುಂಧತಿ. ಇಬ್ಬರು ಬಸ್ ಹತ್ತಿ ಟಿಕೆಟ್ ತೆಗೆದುಕೊಂಡು ಕುಳಿತರು. ಶಾಲಾ ಕಾಲೇಜುಗಳೆಲ್ಲ ಆರಂಭವಾದುದರಿಂದ ಬಸ್ಸಲ್ಲಿ ಸ್ವಲ್ಪ ರಶ್ ಜಾಸ್ತಿಯೇ ಇತ್ತು. ಮಳೆಗಾಲದ ದಿನವಾದ್ದರಿಂದ ಮಳೆಯೂ ಜಿನುಗುತ್ತಿತ್ತು. ಬಸ್ಸಿನ ಕಿಟಕಿಯಿಂದ ಹೊರಗೆ ನೋಡಿದ ಅರುಂಧತಿಗೆ ಎಲ್ಲೆಲ್ಲೂ ಹಸಿರು ಕಂಗೊಳಿಸುತ್ತಿರುವುದನ್ನು ನೋಡಿ ಇಂದಿನಿಂದ ತನ್ನ ಜೀವನದಲ್ಲೂ ಕನಸುಗಳು ಚಿಗುರೊಡೆಯುತ್ತಿರುವಂತೆ ಭಾಸವಾಯಿತು. ಹಳ್ಳಿ ಪ್ರದೇಶಗಳಾಗಿದ್ದರಿಂದ ದಾರಿಯಲ್ಲಿ ಮನೆಗಳು, ಅಂಗಡಿಗಳಿಗಿಂತ ಹೆಚ್ಚಾಗಿ ಬರೀ ಮರಗಿಡಗಳೇ ಇದ್ದವು. ಇದೇ ದಾರಿಯಲ್ಲಿ ಅರುಂಧತಿ ಅವಳ ಶಾಲೆ ಕಾಲೇಜುಗಳಿಗೆ ಹೋಗಿದ್ದಳು. ಆದರೆ ಇವತ್ತೇನೋ ಹೊಸ ಅನುಭವ.
ಅದೃಷ್ಟ ಅಂದರೆ ನಮ್ಮದೇ ಕಣೆ ಅರುಂಧತಿ. ಒಟ್ಟಿಗೆ TCH ಮಾಡಿದ್ವಿ. ಅದು ಅಲ್ಲದೆ ಇಬ್ಬರಿಗೂ ಒಂದೇ ಶಾಲೆಯಲ್ಲಿ ಕೆಲಸ ಸಿಗೋದು ಅಂದರೆ ಸುಮ್ಮನೆನಾ? ನಿಜವಾಗಲೂ we are lucky ಅಲ್ವೇನೆ ಎಂದು ಸುಚಿತ್ರ ತನ್ನ ಸಂತೋಷವನ್ನು ತೋಡಿಕೊಂಡಳು. ಹೌದು, ಎಲ್ಲಕ್ಕಿಂತ ಜಾಸ್ತಿ ಮನೆ ಹತ್ತಿರದಲ್ಲೇ ಕೆಲಸ ಸಿಕ್ಕಿದ್ದು. ಇಲ್ಲ ಅಂದರೆ ಬೇರೆ ಊರಲ್ಲಿ PG ಇಲ್ಲ ಬಾಡಿಗೆ ಮನೆ ಅಂತ ತುಂಬ ಖರ್ಚು ಆಗಿರೋದು. ಬರೋ ಸಂಬಳದಲ್ಲಿ ಅಧಿಕ ಭಾಗ ಅದಕ್ಕೆ ವ್ಯಯವಾಗಿ ಹೋಗುತ್ತಿತ್ತು. ಈಗ ಬರೀ ಬಸ್ ಚಾರ್ಜಿನಲ್ಲಿಯೇ ಕೆಲಸ ಮುಗೀತಿದೆ ಎಂದಳು ಅರುಂಧತಿ. ಆರು ಮಾತಲ್ಲೇ ಸ್ಟಾಪ್ ಬಂದೇ ಬಿಡ್ತು ಎಂದು ಸುಚಿತ್ರ ತನ್ನ ಬ್ಯಾಗ್ ಹಿಡಿದುಕೊಂಡು ಎದ್ದಳು.